ನಮಸ್ಕಾರಪ್ಪ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ PK Dyavagond. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ನಾವಿವತ್ತು ದೋರಳಿಗೆ ಹೋಗಿದ್ವಿ. ದೋರಳಿಗೆ ಯಾಕಪ್ಪ ಅಂದ್ರೆ, ಅಲ್ಲಿ ಒಬ್ಬ ಈ ಎತ್ತಿನ ವ್ಯಾಪಾರ ಸ್ಥಾನ ಅಂತ ಹೇಳಿದ್ರು, ಅವನ ನೋಡಲು ಹೋಗಿದ್ದೀವಿ. ಎತ್ತುಕಟ್ಟ ಜಾಗ ಇವ್ರು ನೋಡ್ರಪ್ಪ, ಈರಪ್ಪ ಪೂಜಾರಿ ದೋರಳಿ ಅಂತ ಇವ್ರ ಹೆಸರು. ಇವರೊಬ್ಬ ದೊಡ್ಡ ವ್ಯಾಪಾರಸ್ಥ. ಇವರು 10 ವರ್ಷಗಳಿಂದ ವ್ಯಾಪಾರ ಮಾಡ್ಕೊತ ಬಂದಾರಂತ. ಬಹಳ ಎಕ್ಸ್ಪೀರಿಯನ್ಸ್ ಇವ್ರ ಬೆಲೆ ಅದ. ಇಲ್ಲಿ ಕಾಣಕತ್ತಲ್ಲ ಇದೆ ಶೆಡ್. ಶೆಡ್ ನೋಡ್ರಿ ಯಾವ ರೀತಿ ಅದಂತ. ಇದನ್ನು ಮಾಡಲು 2,90,000 ಖರ್ಚು ಬಂದಂತ. ನೋಡ್ಬೋದು ಎತ್ತುಗಳನ್ನ ಯಾವ ರೀತಿ ಸಿಸ್ಟಮೆಟಿಕ್ ಆಗಿ ಕಟ್ಟಿ ಅಂತ. ಇಲ್ಲಿ ಕಾಣುವ ಚೀಲಗಳು ನುಚ್ಚಿನ ಚೀಲ. ಇದು ಮೊದಲನೇ ಬಾರಿ ನನ್ನ PK Dyavagond YouTube channel ಅನ್ನು ನೋಡುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೆ ಕಮೆಂಟ್ ಮಾಡಿ. ಬನ್ನಿ ಈರಪ್ಪ ಪೂಜಾರಿ ಬಳಿ ಅವನ ಎತ್ತುಗಳ ದಾಣಿಯನ್ನು ಕೇಳೋಣ, ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ ದಣಿ.
ಯಾವ್ರಣ್ಣ?
ಇದು ದೊರನಹಳ್ಳಿ ದಣಿ.
ಶಹಾಪುರ ತಾಲೂಕು, ಯಾದಗಿರಿ ಜಿಲ್ಲೆ.
ಹಾ, ಶಹಾಪುರ ತಾಲೂಕು, ಯಾದಗಿರಿ ಜಿಲ್ಲಾ ರೀ.
ಅಣ್ಣ, ಎಷ್ಟು ವರ್ಷದಿಂದ ವ್ಯಾಪಾರ ಮಾಡಕತ್ತೀರಿ?
ಇವಾಗ ನಾವು 10 ವರ್ಷ ಆಯ್ತ್ರಿ ಸರ್.
10 ವರ್ಷ ಆಯ್ತು.
10 ವರ್ಷ ಆಯ್ತ್ರಿ.
ನಿಮ್ಮ ಹೆಸರು?
ಈರಪ್ಪ ರೀ ಸರ್.
ಈರಪ್ಪ ಪೂಜಾರಿ.
ಈರಪ್ಪ ಪೂಜಾರಿ.
ಹಾ, ಎತ್ತ ಎಲ್ಲಿಂದ ತರ್ತೀರಿ ಇವು?
ಬೆಳಗಾವಿ ತರ್ತೀನಿ, ನೇಸರ್ಗಿಲಿ ತರ್ತೀನಿ, ಬೈಲಂಗಳಿ ತರ್ತೀನಿ, ಯರಗಡ್ಡಿ ತರ್ತೀನಿ, ಸಂಕೇಶ್ವರ ತರ್ತೀನಿ.
ಹ್ಞೂ ರೀ. ಎತ್ತ ಖಾತ್ರಿ ಕೊಡ್ತೀರಿ?
ಎತ್ತ ಎಲ್ಲ ಕಾಯ್ತೀರಿ, ಮಕ್ಕಂದ್ರ ಅಷ್ಟೇ ವಾಪಸ್ ತಗೊಂತೀನಿ. ಎತ್ತ ಮೂವತ್ತಿನ ಹೊಲವು ನುತ್ತಿನ ಹೊಲವು ಅಂದ್ರೆ ಅವ್ರಿಗೆ ಒಪ್ಪಿದಿರಿ.
ಹಾ, ಇವು ಜೋಡಿ ಏನ್ ಹೇಳ್ರಿ ಎರಡಿಗೂ ಕಾಣೋಕಿಲ್ಲಿ?
ಇವಕ್ಕ ಎರಡತ್ತು ನೋಡ್ರಿ.
2,10,000.
2,10,000.
ಎಷ್ಟು ಬಂದು ಕೊಡ್ತೀರಿ?
ಇವು 1.80 ಬಂದ್ರೆ ಕೊಡ್ತೀನಿ ರೀ ಲಾಸ್ಟ್.
1.80 ಬಂದು ಕೊಡ್ತೀರಿ.
ಹಾ, ಇದು ಆರಲ್ರಿ, ಅದು ಕಡೆಯಲ್ರಿ.
ಅಲ್ಲಿ ಎಷ್ಟಲ್ಲ ಅವ್ರಿ? ಕಡೆ ಅಲ್ಲ. ಅಲ್ಲ, ಹುಡುಗಿ ಕಂಡೀಷನ್ ಅವ್ರಿ?
ಹುಡುಕಿ ಕಂಡೀಷನ್ ರೀ, ಇರ್ದ್ರ ಕಂಡೀಷನ್, ಮಕ್ಕಂದ್ರ ಕಂಡೀಷನ್.
ಹ್ಞೂ.
2 ದಿನ ಹೊಡೆದು ರೊಕ್ಕ ಕಳ್ಸಂತ ಹೇಳ್ತೀನಿ ರೀ.
ಇವಕ್ಕೆ ಎಷ್ಟು ಹೇಳ್ರಿ ದಾಣಿ?
ಇವಕ್ಕೆ 1.50 ರೀ.
1,50,000.
1,50,000.
ಎಷ್ಟು ಬಂದು ಕೊಡ್ತೀರಿ?
1.15 ಬಂದ್ರೆ ಕೊಡ್ತೀನಿ ನೋಡ್ರಿ.
1,15,000 ಬಂದು ಕೊಡ್ತೀರಿ.
1.15.
ಎಷ್ಟು ಇದು ಅಲ್ಲಿ ಎಷ್ಟಲ್ಲ ರೀ?
ಇದು ಆರಲ್ರಿ, ಅದು ಕಡೆಯಲ್ರಿ.
ಇವನ್ ಹುಡುಗಿ ಕಂಡೀಷನ್ ಅವ್ರಿ?
ಕಂಡೀಷನ್ ರೀ, ಏನು ಇರೋದಿಲ್ರಿ.
ಇರಲ್ರಿ. ಎರಡು ಕಡೆ ಹೋಗ್ತಾರೆ.
ಎರಡು ಕಡೆಗೆ ಹೋಗ್ತಾವ್ರಿ.
ಈಗ ಏನ್ ಹೇಳ್ರಿ ದಾಣಿ?
ಇವಕ್ಕೆ 1.40 ರೀ.
1,40,000.
40,000.
ಎಷ್ಟು ಬಂದು ಕೊಡ್ತೀರಿ?
1.5 ಬಂದ್ರೆ ಕೊಡ್ತೀನಿ ರೀ.
1,05,000 ಬಂದು ಕೊಡ್ತೀರಿ.
ಹಾ ಹಾ, ಬಾಯ್ ಮಾಡ್ಯಾವ್ರಿ, ಬಾಯ್ ಮಾಡ್ಯಾವ್ರಿ.
ಎಷ್ಟಲ್ಲ ಅವ್ರಿ? ಬಾಯ್ ಮಾಡ್ಯಾವ. ಇವು ವಾರಕ್ಕೊಮ್ಮೆ ಬರ್ತೀರಿ ಎತ್ತ ಯಾವಾಗ ಬರ್ತತ್ರಿ ನೀವು?
ವಾರದಾಗ 3-4 ಲೋಡ್ ಬರ್ತಾವ್ರಿ.
3-4 ಲೋಡ್ ಬರ್ತಾವ. ಎಲ್ಲ ಖಾಲಿ ಆತಾವ.
3-4 ಎಲ್ಲಾ ಖಾಲಿ ಆಗ್ತಾವ್ರಿ. ಒಂದ್ ದಿನಕ್ಕೆ ಒಂದ್ ಲೋಡ್ ಖಾಲಿ ಆಗ್ತಾವ್ರಿ.
ಒಂದ್ ಲೋಡ್ ಖಾಲಿ ಆತಾವ.
ಒಂದ್ ಲೋಡ್.
ಯಾವಾಗ ಬಂದು ಎತ್ತುಗಳು ಇವು?
ಇವ್ ಇವತ್ತು ಬೆಳಗ್ಗೆ ಬಂದಾವ್ ನೋಡ್ರಿ.
ಇವತ್ತು ಬಂದು ಎಷ್ಟು ಬಂದಿರಿ?
9 ಬಂದಿವ್ರಿ, 4 ಕೊಟ್ಟಿನಿ, 4 ಕೊಟ್ಟಿನಿ.
4 ಕೊಟ್ರಿ. ಈಗ 6 ಹತ್ತು ಹೋದವ್ರಿ.
ಇವು ಅರೆ ಹೇ ಹಚ್ಚಿ ಹೈ ಎಲ್ಲ ಅಡ್ಡ ಕೊಟ್ಟಿ ಮುಗ್ತಾವ್ರಿ ದನ ಎಲ್ಲ ಮಳೆ ಬಂದಾಗ ಚಾಟಿಗೆ ಇರ್ತಾವ್ರಿ.
ಇದು ಚಾಟ್ ಈಗ ಈಗ ಮಾಡ್ರಿ, ಭಾಳ ಐತ್ರಿ ಅದು.
ಈಗ ಒಂದ್ 15 ದಿನ ಆಯ್ತು ನೋಡ್ರಿ, ಬಸವಣ್ಣ ಪುಣ್ಯ ಆಗಲಿ ಇದು ಚಂದ ಆಗಿದೆ ಅಂತ ಸಡ್ಡು ಮಾಡಿದ್ ನೋಡ್ರಿ.
ಹೌದ್ರಿ.
ಹಾ, ಅವ್ರ ಮಳೆ ಕಟ್ಟಬಾರ್ದು ಅಂದ್ ಅವಕ್ಕ ನುಚ್ಚು ಎಲ್ಲ ಸಜ್ಜಿ ಮೆಕ್ಕೆಜೋಳ ಗೋಧಿದು ತೊಗರಿರು ಎಲ್ಲಾ ದಿನಸಿ ಇರ್ತದೆ ನೋಡ್ರಿ ಅವಕ್ಕ.
ಎಲ್ಲ ಸಂತಿ ತಿರುಗಾಡ್ತೀರಿ ನೀವು ಎತ್ತ?
ಎಲ್ಲ ಶಕ್ತಿ ನೋಡ್ರಿ.
ಈಗ ಸಂತಿಗೆ ನೋಡ್ರಿ, ಊರಿಗೆ ಬಂದು ಕೊಡ್ತೀರಿ ಎತ್ತ?
ಊರಿಗೆ ಬಂದ್ರು ಕೊಡ್ತೀವ್ರಿ. ದೇವರು ಮಾಡ್ತೀನ್ರಿ, ಮಂಗಳವಾರ ಮಾಡ್ತೀನ್ರಿ, ಆಯ್ತಾರ ಹೋಗ್ತೀನ್ರಿ.
ಹ್ಞೂ.
ಓದು ದನ ಅಂದ್ರ ಮನೆ ಮೇಲೆ ಮಾರಿದ್ವು ಅಂದ್ರೆ ಮತ್ತೆ ತಂದು ಓದು ದನ ಹೋಗಿ ಹೋಗ್ತೀನ್ರಿ.
ಎಕ್ಸ್ಪೀರಿಯನ್ಸ್ ಅದ ನಿಮ್ಗೆ, 10 ವರ್ಷ ಎಕ್ಸ್ಪೀರಿಯನ್ಸ್, 10 ವರ್ಷ ಮಾಡ್ಕೊತ ಬಂದಿರಿ.
ಆ 10 ವರ್ಷ ಮಾಡ್ಕತ್ ಬಂದಿನಿ ನೋಡ್ರಿ.
ಎಲ್ಲ ಖಾತ್ರಿಯಿಂದ ಎತ್ತು ಕೊಡ್ತೀರಿ?
ಎಲ್ಲಾ ಖಾತ್ರಿ ಇದೀರಿ. ಈಗ ಯಾಕಂತ ಗ್ರಾಮ ಸಂಬಂಧವ್ರಿ ಮಕ್ಕಳು ಏನ್ ಮಾಡ್ತಂದ್ರ ರೈತರಿಗೆ ತೊಂದ್ರೆ ಆಗ್ತದ್ರಿ.
ಹ್ಞೂ ರೀ. ಹಾಂ, ತೊಂದರೆ ಆಗ್ತೀರಿ.
ಮಕ್ಕಂದ್ರೆ ಎತ್ತ ನಾವ್ ಮತ್ತೆ ಮುಂದೆ ಸಂತೆ ಹೋಗಿ ಏನನ್ನ ಸುಳ್ಳಾಡಿ ಅಲ್ಲಿ ಸಂತೆ ಕೊಟ್ಟು ಬರ್ತೀನಿ.
ಹಾಂ.
ಮನೆ ಮೇಲೆ ಕೊಡೋದಿಲ್ರಿ, ಇಲ್ಲಿ ಮನೆ ಗಾಳಿ ಬಂದ್ರೆ ಕೊಡೋದಿಲ್ಲ.
ರೈತರಿಗೆ ಕೊಟ್ಟ ಎತ್ತು ಕೊಡೋದು, ಮಕ್ಕ ಎತ್ತು ಕೊಡಲ್ರಿ.
ಆ ಮಕ್ಕಂದ್ರ ಕೊಡ್ತೀನಿ.
ಖಾತ್ರಿಲಿಂದ ಎತ್ತು ಕೊಡ್ತಾರೆ ಹೌದು.
ಆ ಖಾತ್ರಿಲೇ ಆಗ್ತಾರೆ.
ಅಂದ್ರೆ ರೈತರಿಗೆ ಎತ್ತು ಬಂದು ಒಯ್ಬೋದ್ರಿ ಖಾತ್ರಿಲಿಂದ?
ಆ ಒಯ್ಬೋದ್ರಿ ಒಯ್ಬೋದ್ರಿ, ಏನೂ ಇಲ್ಲ ಅವರು.
ಏನ್ ಮೋಸ ಇಲ್ಲ ಏನಿಲ್ಲ.
ಬೆಳೆ ಇವತ್ತು ಮುಡ್ಬು ಕೊಟ್ಟು ಕೊಟ್ಟಿನ್ರಿ 85,000ಕ್ಕ.
ಮುರಿದು ಹೋಗ್ರಿ.
ಆ ಮುಡ್ಬು ಕೊಟ್ಟಿ ನೋಡ್ರಿ 85,000ಕ್ಕ. ಈ ಗಳೆ ಹೊಡೆದಾರ ಬಂದ್ ರೊಕ್ಕ ಎಲ್ಲ ಕಟ್ಟಾರ.
ಇವತ್ತು ಕೊಟ್ರೇನ್ರಿ?
ಇವತ್ತು ಕೊಟ್ಟಿ ನೋಡ್ರಿ, ಮುಂಜಾನೆ ಕೊಟ್ಟಿನ್ರಿ 85,000 ಕೊಟ್ಟಿನಿ ನೋಡ್ರಿ, ಒಂದೇ ಕೊಟ್ಟಿನ್ರಿ.
ಎಷ್ಟು, 85,000 ರೂಪಾಯಿ ಅದೇನ್? ಒಂದು ಒಂಟಿತ್ತೇನ್ರಿ ಅದು?
ಒಂಟಿತ್ತು ಒಂಟಿತ್ತು.
ಅದನ್ನ ಇವತ್ತು ಇದ್ರ ಸೈಡ್ ಬಂದ್ರಿ ಅದನ್ನ?
ಅದನ್ನ ಯುವಕರು ಸಂಗಟೆ ಬಂದ್ ನೋಡ್ರಿ, ಯುವಕರು ಸಂಗಟೆ ಬಂದ್.
ಇವ್ರ ಸೈಡ್ ಬಂದ್ರಿ. ಇದು ಶೆಡ್ ನಿರ್ಮಾಣ ಮಾಡಕ್ ಎಷ್ಟು ಬಂದ್ರಿ ಖರ್ಚು?
ಇದು ಹತ್ಕ 3 ಲಕ್ಷ ಬಂದ್ ನೋಡ್ರಿ ಎಲ್ಲ.
3 ಲಕ್ಷ ರೀ.
ಹಾ, 10,000 ಕಮ್ಮಿ ರೀ.
10,000 ಕಮ್ಮಿ ಬಂದನ್ರಿ? ಇದು ಎಷ್ಟು ಉದ್ದ ರೀ ಹಿಂಗ್ ಉದ್ದ?
35 ರೀ, ಬಗಲು 20 ನೋಡ್ರಿ.
ಹೌದು. ಈ ದಿನ ಎತ್ತು ಎಷ್ಟು ನುಚ್ಚು ಎಷ್ಟು ತಿಂದ ಎಷ್ಟು ಖರ್ಚು ಹಂಗದ್ರಿ?
ದಿನ ಎತ್ತಿಗೆ 2 ಸೇರ್ ಹಾಕ್ತೀನಿ ನೋಡ್ರಿ ನಾವು.
2-2 ಸೇರು.
ಮುಂಜಾನೆ 2 ಸೇರು, ಸಂಜೆಗೆ 2 ಸೇರು. 10 ಇರ್ಲಿ 20 ದನ ಇರ್ಲಿ ಎಲ್ಲದಕ್ಕೂ 2 ಸೇರು.
ಅಂದ್ರೆ ವಾರಕ್ಕೊಮ್ಮೆ ಎತ್ತು ಬರ್ತದೆ ಬೆಲೆಕ್ಕೆ.
ಅವ ವಾರದಾಗ 2, 3, 4 ಸಾಲನು ಬರ್ತಾವ್ರಿ.
ಹ್ಞೂ.
ಬರ್ತಾವ್ರಿ.
ಇವಾಗ ರೈತರ ಬೆಲೆ ತರ್ತೀರಿ, ವ್ಯಾಪಾರ ತರ್ತಾರೆ?
ಏ ರೈತರಲ್ಲಿ ತರ್ತೇನ್ರಿ, ರೈತರಲ್ಲಿ ತರ್ತೀನಿ.
ರೈತರ ಬೆಲೆ ತರ್ತಾರೆ
ವ್ಯಾಪಾರಗಾರಲ್ಲಿ ಏನೋ ತಪ್ಪಿ ರೊಕ್ಕ ಕಂಬಿದವ್ರು ಅವ್ರಲ್ಲಿ ನಿಂದ್ರಿಸಿ ಯಾರು ತಗೊಂತೀನಿ.
ಈಗ ರೈತರ ಬೆಲೆ ತರ್ತಾರೆ.
ಆ ರೈತರ ಬೆಲೆ ಕಾತಿಲ್ಲ ಜಳ ಜಳ ಉದ್ರಿ ಪದ್ರಿ ತಳದಲ್ರಿ ಮಾಲಕ್ರಿ.
ಅಲ್ಲಿ ಖಾದ್ರಲಿಂದ ತಂದು ಇಲ್ಲಿ ಮತ್ತೆ ರೈತರಿಗೆ ಕೊಡ್ತಾರೆ. ಹ್ಞೂ.
ಹ್ಮ್.
ನೋಡ್ಬೋದು, ಅವ್ರ ಹತ್ರ ಮಾತಾಡಿದ ನಂತರ ಇವರ ಬಳಿ ಯಾವಾಗಲೂ ಎತ್ತುಗಳು ಇರ್ತವೆ. ವರ್ಷದ ಇಡೀ ಉದ್ದಕ್ಕೂ ಎತ್ತುಗಳು ಇರ್ತವೆ. ಯಾವ ಬೇಕಾದ್ರೂ ಹೋಗಿ ಎತ್ತುಗಳು ತಗೋಬಹುದು. ಖಾತ್ರಿಲಿಂದ ಕೊಡ್ತಾರ. ಹಿರಿಯ ಯಜಮಾನರ, ಯಾವುದೇ ಮೋಸ ಮಾಡಲ್ಲ ನೋಡ್ರಿ.
ಆಹಾ ಆಹಾ.
ಧಾರಾಳಿಗೆ ಬಂದು ಏನಂತ ಹೇಳ್ರಿ, ಹೇಳ್ತಾರೆ ಅಡ್ರೆಸ್ ರೀ?
ಆ ಅಡ್ಡ ಸರ್ ಈರಪ್ಪ ಗಣ್ಯರು ಪೂಜಾರಿ.
ಈರಪ್ಪ ಗಣ್ಯರ್ ಪೂಜಾರಿ.
ಹೌದ್ರಿ ಸರ್.
ನೀವು ಹೆಸರು ಹೇಳ್ರಿ, ಹೇಳ್ತಾರೆ.
ಏನೇ ಆಯ್ತ್ರಿ ಯಜ್ಞಾಪರ ಮಾಡೋ ಈರಪ್ಪ ಗಣ್ಯರು ಪೂಜಾರಿ ಅಂದ್ರೆ ಆಯ್ತ್ರಿ, ಸೀದಾ ನಮ್ ಸೆಡ್ಡಿಗೆ ತರ್ತಾರೆ ಸೆಡ್ಡಿ.
ಸರಿತಾ ಸರ್. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. 70225542.
69. ಅಯ್ಯ ಅಣ್ಣ, ಎತ್ತಿನ ಮೇಲೆ ಎಷ್ಟು ಮಂದಿ ಇರ್ತೀರಿ ಇಲ್ಲಿ?
ಏನ್ರಿ?
ಸದಾ.
ನಮ್ಮ ಮನೆಯವ್ರು ಇಬ್ರು ಇರ್ತಾರ್ರಿ, ನನ್ನ ಮಕ್ಳಿಬ್ರು, ನಾನೊಬ್ಬ.
ಇನ್ನೊಬ್ಬ ನಂಬರ್ ಹೇಳ್ತೀರಿ ಅಣ್ಣ? ಯಾ, 9741354330. ರೈತರು ಫೋನ್ ಹಚ್ತಾರೆ, ಎತ್ತರಿ ಫೋನ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ವ್ಯಾಪಾರಸ್ಥರು ವೀರಪ್ಪ ಇದ್ರಿ, ಏನಾಗ್ಬೇಕು ಅಣ್ಣ?
ನಾ ಹಳೆ ರೀ.
ಹಳೆ ಅವ್ರ ಹಳೆ.
ಹಾ ರೀ.
ನೀವು ನೆಟ್ ಮೇಲೆ ಸರ್?
ಹಾ, ಎತ್ತಿನ ಬೇರೆ 2.10 ಹೇಳಿನ್ರಿ ಅವಕ್ಕೆ.
2,10,000 ಹೇಳ್ರಿ. ಎಷ್ಟು ಮಾರ್ಕ್ ಕೊಡ್ತೀರಣ್ಣ?
1.80 ಬಂದ್ರೆ ಕೊಡೋದು.
1,80,000 ಬಂದು ಅಣ್ಣ. ನೀವು ನೆತ್ತರ ಹೋದ್ರೆ ಅವ್ರ ಸಾಂಟ?
ಓದ್ತೀವ್ರಿ, ಓದ್ತೀವ್ರಿ. ಬೆಳಗಾವು, ಯರಗಟ್ಟಿ.
ಅವ್ರ ಸಾಂಟ ಎಲ್ಲಿ ಹೋದ್ರ ಅವ್ರ ಸಾಂಟ್ ಹೋದ್ರಿ?
ಸಂಕೇಶ್ವರ. ಹಾ, ಓದ್ತೀವ್ರಿ.
ಒಟ್ಟ ಅವ್ರ ಸಾಂಟ ಎಲ್ಲ ಇರ್ತೀರಿ ನೀವು?
ಹಾ, ಇರ್ತೀವಿ.
ನಿಮ್ಮನ್ನ ಫೋನ್ ಹಚ್ತಾರೆ ರೈತರು?
ಹಚ್ರಿ.
ನಂಬರ್ ಹೇಳಿ ನಿಮ್ಮದು.
ನಾವ್ ಮಗ ಹೇಳಿದಿಲ್ಲ, ಆಗಲೇ ಕೊಟ್ಟಲ್ಲ ಅಣ್ಣ ಅದನ್ನ.
ಅದೇ ನಂಬರ್ ನಿಮ್ಮದು?
ಹಾ, ಅದೇ ರೀ. ಬಿಡಿ ಯಾಕ.
ನಮಸ್ಕಾರ ರೀ.
ದ್ವಾರನಲ್ರಿ?
ಹಾ, ದ್ವಾರಣೆ ಸರ್.
ಇದು ಈರಪ್ಪ ಪೂಜೆ ಅವ್ರು ಎತ್ತು ಖಾತ್ರಿ ಕೊಡ್ತಾರೆ?
ಎತ್ತರ ಭಾರಿ ತರ್ತಾರ್ರಿ, ಖಾತ್ರಿ ತರ್ತಾರ್ರಿ, ಆ ಕಡೆ ದೂರ್ಲೆ ತರ್ತಾರ್ರಿ. ಹಾ, ದೂರದ ಅಂದ್ರೆ ಎತ್ ಚಂದ ಇರ್ತಾವ್ರಿ.
ಎತ್ತಲ್ಲ ಖಾತ್ರಿ ಇರ್ತಾವ?
ಎಲ್ಲ ಖಾತ್ರಿ. ಏ ಮಕ್ಕ ಪಕ್ಕ ಅವಿಲ್ರಿ, ಮೋಸನ ಇಲ್ರಿ ಇಲ್ಲಿ. ಇದು ಸಂಗೊಳ್ಳಿ ರಾಯಣ್ಣ ಕಟ್ರಿ.
ಈ ಸಾಲಿ ಹೊಂಟನ್ಲಿ ಅವು.
ಹಾ, ವರಿಕೆ ರೋಣಿ ಸಂಗೊಳ್ಳಿ ರಾಯಣ್ಣ ಕಟ್ರಿ.
ಬೋಲ್.
ವರಿಕೆ ರೋಣಿ ಸಂಗೊಳ್ಳಿ ರಾಯಣ್ಣ ಕಟ್ರಿ.
ಅಲ್ಲಿ ಕಟ್ ಮಾಡ್ಕೊಂಡಿರ್ತಾನ ಅಣ್ಣ.
ನಮಸ್ಕಾರ ಮತ್ತೆ.
ಹಾಂ, ನಮಸ್ಕಾರ ರೀ.
ಈರಪ್ಪ ಪೂಜಾರಿ ಏನಾಗ್ಬೇಕು ನಿಮ್ಗೆ?
ವೀರಪ್ಪ ಪೂಜಾರಿ ಅಣ್ಣ ಆಗ್ಬೇಕ್ರಿ.
ಅಣ್ಣ ಆಗ್ಬೇಕ್ರಿ. ಎತ್ತ ಹೆಂಗ್ ಚಲೋ ತರ್ತಾರೆ ಅವ್ರು?
ಎತ್ತು ಚಲೋ ತರ್ತಾನ್ರಿ.
ಖಾತ್ರಿಲಿಂದ ಕೊಡ್ತಾರಲ್ಲ ರೀ?
ರಾತ್ರಿ ಕೊಡ್ತಾನ್ರಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಮರ್ಲಿಂಗಪ್ಪ ರೀ.
ಮರ್ಲಿಂಗಪ್ಪ. ಇವ್ರ ಬೇರೆ ಎತ್ತೇನು ಒಯ್ದ್ರಿ ಏನ್ರಿ ಬರ್ಲಕ್ಕ?
ಒಯ್ದೀವ್ರಿ ಎಲ್ಲ.
ಚಲೋ ಓರ್ವಳ?
ಚಲೋ ರೀ. ಯಾವ್ದಾರ ಯಾವ್ದು ಹಿಂದಕ್ಕೆ ವಾಪಸ್ ತಗೋತಾರ ಯಾವಿಲ್ಲ ಅಂದ್ರ.
ಹ್ಞೂ ರೀ.
ಯಾವ್ದಾರ ನಂಬಿಲ್ರಿ.
ಹಾಂ, ಒಟ್ಟ ಖಾತ್ರಿಲಿಂದ ಎತ್ತು ಕೊಡ್ತಾರ?
ಎತ್ತ ಖಾತ್ರಿ ಕೊಡ್ತಾನ್ರಿ.
ಏನ್ ಮೋಸ ಅದೇನಿಲ್ಲ ವ್ಯಾಪಾರ?
ಏ ಮೋಸನೇ ಇಲ್ರಿ.
ಈರಪ್ಪ ಪೂಜಾರಿ ದೂರನಹಳ್ಳಿ ವ್ಯಾಪಾರಸ್ಥ ಇವನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡಿದ ನಂತರ ಒಂದಿಬ್ರು ಯಜಮಾನರ ಹತ್ರ ಸಹ ನಾವು ಮಾತಾಡಿಸಿದೆವು. ಇವರು ಯಾವುದೇ ಮೋಸ ಮಾಡಲ್ಲ, ಬಹಳ ಪ್ರಾಮಾಣಿಕತೆಯಿಂದ ಎತ್ತುಗಳು ಕೊಡ್ತಾರೆ ಅಂತ ಹೇಳಿದ್ರು. ಯಾವುದೇ ಮೋಸ ಇಲ್ಲ, ಮಕ್ಕಳು ಆದ್ರೆ ಹಿಂದಕ್ಕೆ ತಗೋತಾರಂತ. ನೋಡ್ರಿ, ಯಾರಿಗೆ ಬೇಕಾದ್ರೆ ಎತ್ತುಗಳು ನಿಮಗೆ ಯಾರಿಗಾದರೂ ಎತ್ತುಗಳು ಬೇಕಾದ್ರೆ ಈರಪ್ಪ ಪೂಜಾರಿ ದೋರಹಳ್ಳಿ ಅವರ ಹತ್ರ ಸಂಪರ್ಕಿಸಬಹುದು. ಇವರು ಶಹಾಪುರ ತಾಲೂಕು, ಯಾದಗಿರಿ ಜಿಲ್ಲೆ ದೋರಹಳ್ಳಿ ಗ್ರಾಮದಲ್ಲಿ ಇರುತ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.